ಸರ್ ನಿಮ್ಮ ಹೆಸರು?
ನಮ್ಮ ಹೆಸರು ಆರ್ ಎಸ್ ವೀರವ್ ಅಂತ.
ಏನು ಎಷ್ಟನೇ ಕ್ಲಾಸ್ ಓದ್ತಾ ಇದ್ದೀರಾ ಸರ್ ನೀವು?
ಸರ್, ನಾವು ಏಯ್ತ್ ಸ್ಟ್ಯಾಂಡರ್ಡ್ ಓದ್ತಿದ್ದೀವಿ.
ಏನು ಏಜ್ ಸರ್ ನಿಮ್ಮದು?
ಸರ್, ನನ್ನ ಏಜ್ ಫೋರ್ಟೀನ್.
ಯುವರಾಜ್ ಅವರದ್ದು yuva Movie ನೋಡಿದ್ರಾ ಸರ್ ನೀವು?
ಹಾಂ, ನೋಡಿದ್ದೀವಿ, ಚೆನ್ನಾಗಿದೆ.
ಎಲ್ಲಿ ನೋಡಿದ್ರಿ ಎಲ್ಲಿ ನೋಡಿದ್ರಿ?
ಹಾಸನಲ್ಲಿ.
ಹೇಗಿದೆ ಸರ್ yuvarajkumar ಅವ್ರ ಮೂವಿ?
ಸೈಕ್ ಆಗಿದೆ.
ಸೈಕ್ ಆಗಿದೆಯಾ?
ಹೇಳೋರ್ ಕೇಳೋರ್ ಯಾರೂ ಇಲ್ಲ ಅಂತ ನೀವು ಆಡಿದ್ದೇ ಆಟ ಅನ್ಕೊಂಡ್ರ? ನೀವು ದಾಟಿರೋದು ಬ್ಲಡ್ ಲೈನು, ರಕ್ತ ಹರಿದೇ ಹರಿಯುತ್ತೆ. ಹೆಸರು ನೆನ್ಪಿದೆಯಲ್ಲ?
ಏನು ಇಷ್ಟ ಆಯ್ತಾ ಸರ್ ಯುವರಾಜ್ ಕುಮಾರಲ್ಲಿ?
ಆ್ಯಕ್ಷನ್ನು ಮತ್ತು ಫೈಟಿಂಗ್.
ಚೆನ್ನಾಗಿದೆಯಾ?
ಹಾಂ, ಚೆನ್ನಾಗಿದೆ.
ನೀವು ಯಾರು ಫ್ಯಾನು ನೀವು?
ಸರ್, ನಾವು puneeth rajkumar ಫ್ಯಾನ್.
puneeth rajkumar ಫ್ಯಾನಾ? ಪುನೀತ್ ರಾಜ್ಕುಮಾರ್ ಎಲ್ಲ ಮೂವಿ ನೋಡಿದ್ದೀರಾ?
ಹಾಂ, ನೋಡಿದ್ದೀವಿ.
ನಾನು ಕರ್ನಾಟಕದಲ್ಲಿ ಮಾತ್ರ ರಾಜ ಅಲ್ಲ, ನಾನು ಎಲ್ಲಿ ಹೆಜ್ಜೆ ಇಡ್ತೀನೋ ಅಲ್ಲೆಲ್ಲ ನಾನೇ ರಾಜ.
ಸೊ yuvarajkumar ಅವ್ರದ್ದು yuva Movie puneeth rajkumar ಯಾವ ಮೂವಿಗೆ ಹೋಲ್ಸ್ಕೊಬೋದು?
ಯುವರತ್ನ. ಯುವರತ್ನಕ್ಕೆ ಮೂವಿ ಹೋಲ್ಸ್ಕೊಬೋದು.
ಯುವರತ್ನ ಹೌದಾ?
ಹಾಂ.
ಯುವರತ್ನ ಮೂವಿ ಥರನೇ ಇದೆಯಾ?
ಹಾಂ, ಸ್ವಲ್ಪ ಸ್ವಲ್ಪ.
ಸ್ವಲ್ಪ ಸ್ವಲ್ಪ. ಸೊ ಸ್ಟೋರಿ ಎಲ್ಲ ಚೆನ್ನಾಗಿದೆ ಸರ್?
ಹಾಂ, ಚೆನ್ನಾಗಿದೆ.
ಸೊ yuvarajkumar ಅವರು ಇಷ್ಟ ಆಗ್ತಾರಾ?
ಹಾಂ, ನಮಗೆ ಫಸ್ಟ್ ಮೂವಿನೇ ಫಸ್ಟ್ ಮೂವಿಯಿಂದನೇ ಇಷ್ಟ ಆಗ್ಬಿಟ್ರು ಅವರು.
ಇದೇ ಮೂವಿಯಿಂದ ಇಷ್ಟ ಆಗ್ಬಿಟ್ರಾ yuvarajkumar?
ಹ್ಞೂ, ಅವ್ರ ಆ್ಯಕ್ಟಿಂಗ್ ಚೆನ್ನಾಗಿದೆ.
ಸೊ ಈಗ ನೀವೀಗ ಯಾರ ಫ್ಯಾನ್ ನೀವೀಗ?
ಈಗ ನಾವು yuvarajkumar ಫ್ಯಾನು.
yuvarajkumar ಫ್ಯಾನ್ ಆಗಿದ್ರಾ?
ಹಾಂ,
ಯಾಕೆ, ಏನಕ್ಕೆ yuvarajkumar ಫ್ಯಾನ್ ಆದ್ರಿ ನೀವು?
ಅಂದರೆ ಅವ್ರಿಗೆ ಅಪ್ಪು ಥರನೇ ಆ್ಯಕ್ಷನ್, ಡ್ಯಾನ್ಸು ಎಲ್ಲ ಬರುತ್ತೆ.
ಎಲ್ಲ ಬರುತ್ತಾ ಅವರಿಗೆ?
ಹಾಂ.
ಸೊ yuvarajkumar ಅವ್ರ ಅಪ್ಪು ಅವ್ರ ಥರನೇ ಡ್ಯಾನ್ಸು ಫೈಟು ಎಲ್ಲ ಮಾಡ್ತಾರೆ.
ಹಾಂ, ಹೌದು.
ಫೈಟ್ ಚೆನ್ನಾಗಿ ಫೈಟ್ ಚೆನ್ನಾಗಿ ಮಾಡ್ತಾರೆ ಸರ್ ಅವರು?
ಹಾಂ, ಸೈಕ್ ಇದೆ ಅವ್ರ ಫೈಟಿಂಗ್ ಸೀನ್ಸ್ ಅಂತೂ.
ಹೌದಾ? ಸೊ ಪುನೀತ್ ರಾಜ್ಕುಮಾರ್ ಅವ್ರು ನೋಡ್ದಂಗೆ ಆಗತ್ತೆ ಸ್ಕ್ರೀನಲ್ಲಿ.
ಹಾಂ. ಹಾಂ, ಹೌದು.
ಏನು ಸ್ಟೋರಿ yuvarajkumar ಅವ್ರದ್ದು ಯುವ ಮೂವಿದು?
ಅಂದರೆ ಅವರು low hostel students college students ಮಧ್ಯ ಇದು ನಡಿ ಅಂದರೆ ಫೈಟಿಂಗ್ ನಡೀತಿರುತ್ತೆ.
ಹ್ಞೂ
ಆಗ ಇವನು ರೆಬಲ್ ಆಗಿರ್ತಾರೆ.
ಹ್ಞೂ ಹ್ಞೂ
ಆಮೇಲೆ ಲಾಸ್ಟ್ ಆಮೇಲೆ ಅವ್ರ ಅಕ್ಕನ ಮದುವೆಗೆ ಸಾಲ ಮಾಡಿರ್ತಾರೆ ಇವ್ರು, ಅವರಪ್ಪ.
ಹ್ಞೂ
ಆಮೇಲೆ ಆ ಸಾಲನೆಲ್ಲ ತಡಿಯೋಕ್ಕಾಗ್ದಲೆ ಅವರೆಲ್ಲ ದೂರ ಹೋಗ್ಬಿಟ್ಟಿರ್ತಾರೆ.
ಹಾಂ
ಆಗ ಯುವ ಬಂದ್ಬಿಟ್ಟು ಅವರ ಒಂದು ಸ್ವಿಗ್ಗಿ ಆರ್ಡರ್ ಕಂಪ್ನಿಲಿ ಕೆಲಸ ಮಾಡ್ತಿರ್ತಾನೆ, ಆರ್ಡರ್ ಕೊಟ್ಕೊಂಡು.
ಹ್ಞೂ
ಆಮೇಲೆ ಒಂದು ದಿವಸ ಅವರಪ್ಪ ನೋಡ್ಕೊಂಡು ಹೋದಾಗ ಅವರಪ್ಪ ಸಿಗ್ತಾರೆ.
ಹ್ಞೂ
ಆಮೇಲೆ ಗೊತ್ತಾಗುತ್ತೆ ಇವನು the boxer champion, ಇವನು ನ್ಯಾಷನಲ್ ಚಾಂಪಿಯನ್.
ಹಾಂ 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 ಹಾಂ.
ಆಮೇಲೆ ಅವ್ರನ್ನ ಬುಕ್ಕಿ ಮಾಡಿಬಿಟ್ಟು ಅದು ವಿಡಿಯೋ ಮಾಡಿರ್ತಾರೆ, ಅದಕ್ಕೆ ಅವ್ನು ಬ್ಯಾನ್ ಮಾಡಿರ್ತಾರೆ ಎರಡು ವರ್ಷ ತನಕ.
ಸೊ ನೀವು ಸರ್ ಸರಿ ಸರ್ ಇರಲಿ ಇರಲಿ, yuvarajkumar ಫುಲ್ ಸ್ಟೋರಿ ಹೇಳ್ಬಿಡಿ.
ಆಮೇಲೆ ಲಾಸ್ಟಿಗೆ
ಇನ್ನೂ yuva Movie ನೋಡುವಂಥವ್ರು ಭಾಳ ಜನ ಇದ್ದಾರೆ,
ಹಾಂ ಹ್ಞೂ
ಅವ್ರು ನೋಡಲಿ ಯುವ ಮೂವಿನ, ಆಮೇಲೆ ಸ್ಟೋರಿ ಹೇಳೋಣ ಎಲ್ರಿಗೂ, ಅಲ್ವಾ?
ಹಾಂ, ಸರಿ.
ಹಾಂ.
ಸೊ yuvarajkumar ದು yuva Movie ಚೆನ್ನಾಗಿದೆ. ಸೊ ಹೆಂಗಿತ್ತು ಸರ್ ಟಾಕೀಸಲ್ಲಿ ಜನ ಇದ್ರಾ ಇಲ್ವಾ?
ಹಾಂ, ತುಂಬ ಚೆನ್ನಾಗಿದೆ. ಫುಲ್ ರಶ್ ಇತ್ತು ನೋಡಿ, ಟಿಕೆಟ್ ಟಿಕೆಟೇ ಸಿಗಲಿಲ್ಲ ಜಾಸ್ತಿ.
ಹೌದಾ?
ಹಾಂ ಹೌದು.
ಬುಕ್ ಮಾಡ್ಕೊಂಡು ಹೋಗಿದ್ರಾ?
ಇಲ್ಲ ಇಲ್ಲ, ಆಮೇಲೆ ಲಾಸ್ಟಿಗೆ ಒಂದು ಟಿಕೆಟ್ ಸಿಕ್ತು, ಅದನ್ನು ತಗೊಂಡ್ವಿ, ಹೋಗಿದ್ವಿ.
ಹೌದಾ, ಚೆನ್ನಾಗಿದೆ ಹಾಗಾದ್ರೆ yuvarajkumar yuva Movie
ಹಾಂ, ಚೆನ್ನಾಗಿದೆ, ತುಂಬ ಸೈಕ್ ಇದೆ ಅದು.
ಸೈಕ್ ಆಗಿದೆ. ಆಮೇಲೆ ಏನು ಹೆಂಗೆ ನನ್ ನಿಮ್ಮ ನಿಮ್ಮ ತಂದೆ ನೆನಪಾಗ್ತಾರ ಚಿತ್ರ ಚಿತ್ರ ನೋಡ್ತಿದ್ದಂಗೆ?
ಹಾಂ, ಲಾಸ್ಟ್ ಸೀನಲ್ಲಿ ಅಪ್ಪುಗೋಸ್ಕರನೇ ಒಂದು ಸಾಂಗ್ ಟ್ರಿಬ್ಯೂಟ್ ಮಾಡಿದ್ದಾರೆ.
ಟ್ರೈಬ್ಯೂಟ್ ಮಾಡಿದ್ದಾರೆ ಅದು ಅಪ್ಪುಗೋಸ್ಕರ.
ಹಾಂ
ಸೊ ಚಿತ್ರ ನೋಡಿದವರೆಲ್ಲ ಹೇಳ್ತಾರೆ ಅಪ್ಪ ಮಗಂದು ಒಂದು ರಿಲೇಶನ್ಶಿಪ್ ಇದೆ, ಅಪ್ಪ ಮಗನ ಮಗನ ಬಾಂಧವ್ಯ ಇದೆ ಅಂತಾರೆ. ಸೊ ಈ ಚಿತ್ರ ನೋಡ್ಬೇಕಾದ್ರೆ ನಿಮ್ಮ ಅಪ್ಪ ಏನಾದ್ರು ನೆನಪಾಗ್ತಾರ?
ಹಾಂ, ಲಾಸ್ಟ್ ಸೀನ್ ನೋಡಿದಾಗ ನಮಗೂ ನೆನಪಾಗಿತ್ತು.
ಹೌದಾ? ಸೊ ಇನ್ನು ಮುಂದೆ ಅಪ್ಪನ ಜೊತೆ ಹೆಂಗಿರ್ಬೇಕು ಅಂತ ಏನೋ ಅನ್ಸತ್ತಾ?
ಹಾಂ. ಏ ಹಂಗ ಏನಿಲ್ಲ, ನಾವು ನಾನು ಅಪ್ಪ ಫ್ರೆಂಡ್ಲಿಯಾಗೇ ಇರೋದು ಯಾವಾಗಲೂ.
ನೀವು ಅಪ್ಪ ಫ್ರೆಂಡ್ಲಿ ಆಗಿದ್ದೀರಾ?
ಹಾಂ.
ಸೊ ಹಾಗಾಗಿ ನಿಮಗೆ ಏನು ಯುವ ಮೂವಿಯಿಂದ ಏನು ಕಲಿಯುವಂಥದ್ದು ಏನು ಸಿಕ್ತು ಯುವ ಮೂವಿಯಿಂದ ನಿಮಗೆ?
ಅಂದರೆ ಅಪ್ಪನ ಜೊತೆ ಹೆಂಗಿರ್ಬೇಕು ಅಂತ, ಅಂದರೆ ಅದು ಒಂಥರ ಮೆಸೇಜು.
ಒಂಥರ ಮೆಸೇಜ್ ಕೊಟ್ಟಿದ್ದಾರೆ ಅಪ್ಪ ಮಗ ಹೇಗಿರಬೇಕು ಅಂತೇಳಿ.
ಹಾಂ ಹಾಂ,
ಸೊ ನೆಕ್ಸ್ಟ್ ಹಂಗಿರ್ತೀರಾ ಅಪ್ಪ ಮಗನ ಜೊತೆ ನೀವು?
ನಾವು ಫಸ್ಟಿಂದನೂ ಹಂಗೆ ಇದ್ದೀವಿ.
ಹಂಗೆ ಇದ್ದೀರಾ? ಸೂಪರ್, ಹಂಗೆ ಇರಿ, ಒಳ್ಳೇದಾಗಲಿ. ಆಮೇಲೆ ಎಕ್ಸಾಮ್ ಬರ್ದಿದ್ದೀರಲ್ವ ನೀವು?
ಹ್ಞೂ. ಹಾಂ, ಎಕ್ಸಾಮ್ ಬರ್ದಿದ್ದೀವಿ.
ಸರಿ ಸರಿ, ಎಲ್ಲರೂ ನಿಮ್ಮ ಸ್ನೇಹಿತರಿಗೆಲ್ಲ ಹೇಳಿ yuva Movie ನೋಡೋದಕ್ಕೆ.
ನಮ್ಮ ಫ್ರೆಂಡ್ಸ್ ಅರ್ಧಕ್ಕರ್ಧ ನೋಡಿದ್ದಾರೆ.
ನೋಡಿದ್ದಾರಾ? ಸೂಪರ್, ಒಳ್ಳೇದಾಗಲಿ.
ಹಾಂ
ಓಕೆನಾ? Thank you sir, thank you very much.
ಹಾಂ ಹಾಂ, welcome.